U K news ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶಿವಪ್ರಕಾಶ್ ಎಂ ಪಿ ಎಂ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಹೊಳಲು ಗ್ರಾಮದ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಸಹನಾ ಪಟ್ಗೆ ತೋಟಗಾರಿಕೆ ವಿಜ್ಞಾನ ಪದವಿಯಲ್ಲಿ ಹದಿನೇಳು ಚಿನ್ನದ ಪದಕ ಪಡೆದು ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ಹೊಳಲು ಗ್ರಾಮದಲ್ಲಿ ಟೈಲರ್ ವೃತ್ತಿಯಿಂದ ಜೀವನವನ್ನು ನಡೆಸುತ್ತಿರುವ ಮಂಜುನಾಥ್ ಪಟ್ಗೆ ಮತ್ತು ಶೋಭಾ ದಂಪತಿಗಳ ಪುತ್ರಿ ಸಹನಾ ಬೀದರ್ ತೋಟಗಾರಿಕಾ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ತೋಟಗಾರಿಕೆ ವಿಜ್ಞಾನ ಪದವಿ ಅಭ್ಯಾಸ ಮಾಡಿ ಶೈಕ್ಷಣಿಕ ಸಾಧನೆಯನ್ನು ಮಾಡಿದ್ದಾರೆ. ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ವಿಶ್ವವಿದ್ಯಾಲಯದ ಅತ್ಯುತ್ತಮ ವಿದ್ಯಾರ್ಥಿನಿ ಪುರಸ್ಕಾರ ಪಡೆಯುವುದರ ಜೊತೆಗೆ ಇತರ ಟ್ರಸ್ಟ್ಗಳು ಕೊಡಮಾಡುವ ಹದಿನೇಳು ಚಿನ್ನದ ಪದಕಗಳನ್ನು ತಮ್ಮದ ತಮ್ಮದನ್ನಾಗಿಸಿಕೊಂಡಿದ್ದಾರೆ. ಬಾಲ್ಯದಿಂದಲೇ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೊಂದಿದ್ದ ಸಹನಾ ಹೊಳಲು ಗ್ರಾಮದ ಸ್ವಾಮಿ ವಿವೇಕಾನಂದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿ ಎರಡು ಸಾವಿರದ ಹದಿನೇಳನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಬಳ್ಳಾರಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಗಳಿಸಿ ಗುರುತಿಸಲ್ಪಟ್ಟಿದ್ದರು. ಇಂದೀಗ ರಾಜ್ಯಪಾಲರಿಂದ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಅವರು ಕೊಯಮತ್ತೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಸಿ ಅಭ್ಯಾಸವನ್ನು ಮಾಡುತ್ತಿದ್ದಾರೆ. ಶೈಕ್ಷಣಿಕ ದೊಡ್ಡ ಸಾಧನೆ ಮಾಡಿರುವ ವಿದ್ಯಾರ್ಥಿನಿಯನ್ನು ಹೊಳಲು ಗ್ರಾಮಸ್ಥರು, ಶಿಕ್ಷಣ ಪ್ರೇಮಿಗಳು ಅಭಿನಂದಿಸಿದ್ದಾರೆ. ನನ್ನ ಶೈಕ್ಷಣಿಕ ಸಾಧನೆ ಹಿಂದೆ ನನ್ನ ತಂದೆ ತಾಯಿಗಳಿದ್ದಾರೆ. ಅವರ ಆಶಯದಂತೆ ಪರಿಶ್ರಮದಿಂದ ಅಭ್ಯಾಸ ಮಾಡಿ ಈ ಗೌರವ ಪಡೆಯುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ ಎನ್ನುತ್ತಾರೆ. ತೋಟಗಾರಿಕಾ ಕ್ಷೇತ್ರದಲ್ಲಿ ರೈತರಿಗೆ ಸಹಾಯ ಮಾಡುವ ತಮ್ಮ ಮನದಿಚ್ಛೆಯನ್ನು ಹೇಳಿಕೊಂಡಿರುವ ಸಹನಾರವರು ಕನಸುಗಳನ್ನು ಹೊತ್ತು ಸಮಾಜಕ್ಕೆ ಸೇವೆ ಮಾಡುವಂತಾಗಲಿ, ಅವರ ಭವಿಷ್ಯ ಉಜ್ವಲವಾಗಿರಲಿ ಎಂದು ಯು ಕೆ ಸುದ್ದಿವಾಹಿನಿ ಬಳಗ ಶುಭ ಹಾರೈಸುತ್ತದೆ.
ನಾನು ಕೂಡ ನಿಮ್ಮ ಥರ ಇ- ಇದೇ ಇಲ್ಲೇ ಕುತ್ಕೊಂಡು ಓದಿದ್ದು. ನನ್ ನನಗೆ ಕಲಿಸಿದಂಥ ಗುರುಗಳು ಸುರೇಖಾ ಮ್ಯಾಮ್, ಶೇಖ್ ಅಹಮದ್ ಸರ್ ಮತ್ತು ಶಿವಾನಂದಪ್ಪ ಸರ್, ಇನ್ನು ಸಿದ್ದಪ್ಪ ಸರ್, ಜಗದೀಶ್ ಸರ್ ಎಲ್ಲರೂ ನನಗೆ ಭಾಳ ಪ್ರೋತ್ಸಾಹ ಮಾಡ್ತಿದ್ರು. ಅವ್ರ ಮೋಟಿವೇಶನ್ ಎಲ್ಲ ನನಗೆ ಇಲ್ಲಿ ನಿಂತ್ಕೊಳ್ಳೋಕ್ಕೆ ಕಾರಣ ಆಗೈತಿ. ಮತ್ತು ಯಾವುದೇ ಒಂದು ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಅದಕ್ಕೆ ಬೇಸ್ಮೆಂಟ್ is very strong ಆಗಿರಬೇಕು ಅಂತ ಹೇಳ್ತಾರಲ್ಲ, ಆ ಥರ ನನಗೆ ತುಂಬ ಗುಡ್ ಫೌಂಡೇಶನ್ ನಮ್ಮ ನಮ್ಮ ಹೈಸ್ಕೂಲ್ ಸ್ವಾಮಿ ವಿವೇಕಾನಂದ ಸ್ಕೂಲಿಂದ ಸಿಕ್ಕೈತಿ. ಯಾಕಂದರೆ ನಮ್ಮ ಥರ ಇಲ್ಲಿ ಇರೋ ಥರ ಕ್ವಾಲಿಟಿ ಎಜುಕೇಷನ್, ಕ್ವಾಲಿಟಿ ಟೀಚರ್ಸ್ ನಮಗೆ ಎಲ್ಲೂ ಸಿಗಲ್ಲ. ಸೊ ನಾನು ಏನು ಹೇಳ್ತೀನಂದರೆ, ನೀವು ಎಲ್ಲರೂ ಯಾರೂ ಕೀಳರಿಮೆ ಪಡ್ಕೋಬಾರ್ದು. ನಾವು ಕ ಕರ್ನ ಕನ್ನಡ ಮೀಡಿಯಮಲ್ಲಿ ಓದ್ತಿದ್ದೀವಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ದೀವಿ ಅಂತ ಇದು ಯಾವುದೂ ನಮಗೆ ಸಣ್ಣದಲ್ಲ, ನಾವು ಸಾಧಿಸಿದ್ರೆ ಎಲ್ಲದೂ ನಮ್ಮ ಕಡೆಯಿಂದ ಸಾಧ್ಯ ಆಗ್ತತಿ. ಮತ್ತು ನನಗೆ ಒಳ್ಳೆಯ ವಾತಾವರಣ ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದರು. ಮತ್ತು ಅದೇ ಥರ ಈ ಸ್ಕೂಲ್ ನನಗೆ ನಾನು ಯಾವತ್ತೂ ಮರೆಯಲ್ಲ. ನಾನು ಬಹಳ ಬಹಳ ಕಲ್ತೀನಿ. ನನಗೆ ಇಲ್ಲಿ ನನಗೆ ಸುರೇಖಾ ಮಿಸ್ ಅವತ್ತು ಮಾತಾಡು ಅಂತ ಹೇಳಿದರು. ಅವತ್ತು ನಾನು ಮಾತಾಡಿದರೆ ನಾನು ಹಿಂಗೆ ತಡವರ್ಸೋದು ನನಗೆ ಆಗ್ತಿರ್ಲಿಲ್ಲ, ಚೆನ್ನಾಗಿ ಮಾತಾಡ್ತಿದ್ದೆ ಇನ್ನು. ಮತ್ತೆ ನನ್ಗೆ ಇವತ್ತು ಇಷ್ಟು ಸನ್ಮಾನ ಮಾಡಿ ಪ್ರೋತ್ಸಾಹ ಮಾಡ್ತಿರೋದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ನೀವು ಕೂಡ ನನಗಿಂತ ಹೆಚ್ಚಾಗಿ ಸಾಧನೆ ಮಾಡಿರಿ, ಯಾವುದು ಇಂಪಾಸಿಬಲ್ ಅಲ್ಲ. ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ಕಾರ.
ಇತ್ತೀಚೆಗೆ ಹೊಳಲಿನಲ್ಲಿ ಸಹನಾ ಪಟಿಗೆ ಅಂತಕ್ಕಂಥ ನಿಮ್ಮ ವಿದ್ಯಾರ್ಥಿನಿ ತೋಟಗಾರಿಕೆ ವಿಶ್ವವಿದ್ಯಾಲಯಕ್ಕೆ ಪ್ರಥಮಳಾಗಿ ಹದಿನೇಳು ಚಿನ್ನದ ಪದಕಗಳನ್ನು ಗೆಲ್ಲೋದ್ರ ಮೂಲಕ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಇತಿಹಾಸವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ನಿಮ್ಮ ವಿದ್ಯಾರ್ಥಿ ಅಂಥೇಳಿ ನಿಮಗೆ ಭಾಳ ಹೆಮ್ಮೆ ಇದೆ. ಹಾಗಾಗಿ ನಿನ್ನೆ ತಾನೇ ನೀವು ಹೊಳಲು ಗ್ರಾಮಕ್ಕೆ ಹೋಗಿ ತಾವುಗಳೇನು ಈ ಮೊದಲು ಸೇವೆ ಸಲ್ಲಿಸ್ತಾ ಇದ್ದರೆ ಆ ಶಾಲೆಯಲ್ಲಿ ಆ ಮಗುವನ್ನು ಕರೆಸಿ ಆ ವಿದ್ಯಾರ್ಥಿನಿಯನ್ನು ಗೌರವಿಸಿದ್ರೆಲ್ಲ ಹಳೆಯ ಶಿಕ್ಷಕ ಬಳಗದವರು. ಆ ವಿದ್ಯಾರ್ಥಿನಿಯ ಸಾಧನೆ ಬಗ್ಗೆ ಆಕೆ ಆ ಒಂದು ಪ್ರೌಢಾವಸ್ಥೆಯಲ್ಲಿ ಓದುವಾಗ ಹೈಸ್ಕೂಲ್ನಲ್ಲಿ ಯಾವ ರೀತಿಯಾಗಿ ಆಕೆ ಓದ್ತಾ ಇದ್ಲು, ಯಾವ ರೀತಿಯಾಗಿ ಒಂದು ಜಾಣ್ಮೆಯನ್ನು ಹೊಂದಿದ್ಲು, ಹೇಗೆ ಈ ರೀತಿ ಸಾಧ್ಯತೆ ಆಯಿತು ಅನ್ನೋದನ್ನು ಸರ್ ನೀವು ಹೇಳ್ಕೊಳ್ತೀರಿ.
ಹಾಂ ನಮಸ್ಕಾರ. ನಿಜವಾಗ್ಲೂ ನನಗೆ ಆ ಸಹನಾ ಪಟ್ಟಿಗೆ ಆ ವಿದ್ಯಾರ್ಥಿನಿ ಬಗ್ಗೆ ಮಾತನಾಡಲಿಕ್ಕೆ ಭಾಳಷ್ಟು ಹೆಮ್ಮೆ ಅನ್ನಿಸುತ್ತೆ. ಯಾಕಂದರೆ ನಾನು ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ಮಾಡುವಾಗ ಆಕೆ ನನ್ನ ಕೈಯಲ್ಲೇ ಎಂಟು ಮತ್ತು ಒಂಬತ್ತನೇ ತರಗತಿ, ಹತ್ತನೇ ತರಗತಿಯನ್ನು ಓದಿದ್ದು. ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಆ ವಿದ್ಯಾರ್ಥಿನಿ ಇಡೀ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಅಂಕಗಳನ್ನು ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಇಡೀ ಜಿಲ್ಲೆಗೆ ಉತ್ತಮ ಅಂಕಗಳನ್ನು ಗಳಿಸಿದ್ಲು. ಭಾಳ ಖುಷಿ ಅನ್ನಿಸ್ತು ಆ ಸಂದರ್ಭದಲ್ಲಿಯೂ ಕೂಡ. ಆಕೆ ಎಂಟನೇ ತರಗತಿಯಲ್ಲಿದ್ದಾಗ ನಾವು ಎಲ್ಲರೂ ಕೂಡ ಗಮನಿಸಿದಂತೆ ಎಂಟು, ಒಂಬತ್ತು, ಹತ್ತನೇ ತರಗತಿಯಲ್ಲಿ ನಮ್ಮ ಜೊತೆಗೆ ಕೆಲಸ ಮಾಡ್ತಕ್ಕಂಥ ನಮ್ಮೆಲ್ಲ ಸಹೋದ್ಯೋಗಿ ಬಂಧುಗಳು ಆ, ನಮ್ಮ ಸಿದ್ದಪ್ಪ ಸರ್ ಇರ್ಬೋದು ಅಥವಾ ಸುಮಂಗಲ ಮೇಡಮ್ ಇರ್ಬೋದು, ನಮ್ಮ ಸುರೇಖ ಮೇಡಮ್ ಇರ್ಬೋದು, ಜಗದೀಶ್ ಇರ್ಬೋದು, ಹಳ್ಳಿ ಮಂಜುನಾಥ್ ಇರ್ಬೋದು, ಅಥವಾ ನಾವಿರ್ಬೋದು, ಪ್ರತಿಯೊಬ್ಬರು ಕೂಡ ಆಕೆಯ ಸಾಧನೆಯನ್ನು ಗಮನಿಸಿದ್ವಿ. ಪ್ರತಿಯೊಂದು ವಿಷಯದಲ್ಲಿ ಭಾಳಷ್ಟು ಫಾಸ್ಟ್ ಇದ್ಲು ಆಕೆ. ಸೊ ನನಗೆ ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ನಲ್ಲಿ ಕೂಡ ಅನೇಕ ಒಂದು ಕ್ರಿಯೇಟಿವಿಟಿ ಆಕೆಯಲ್ಲಿತ್ತು. ಸರ್, ಇದು ಹೇಗೆ ಬರ್ತೈತೆ, ಅದು ಹೇಗೆ ಬರ್ತೈತಿ ಅಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥದ್ದು. ನಾವೆಲ್ಲ ಅವಾಗೆ ಮಾತಾಡಿದ್ವಿ ಆ ವಿದ್ಯಾರ್ಥಿನಿ ಬಗ್ಗೆ. ನಿಜವಾಗ್ಲೂ ಆಕೆ ಮುಂದೊಂದು ದಿನ ಒಂದು ಬಹುದೊಡ್ಡ ಸಾಧನೆಯನ್ನು ಮಾಡ್ತಾಳೆ ಅಂತ.